ಅಂತ ಒಂದು ಜಾತ್ರಾ ಮಹೋತ್ಸವದಲ್ಲಿ ಊರಿನ ಎಲ್ಲ ಯುವಕರಲ್ಲಿ ಹುಮ್ಮಸ್ಸು ಇರ್ತದ. ಅಂತ ಹುಮ್ಮಸ್ಸಲ್ಲಿ ನಮ್ಮ ಜನಾಂಗದವರು ಒಂದು ಬ್ಯಾನರ್ ಮಾಡಿಸಿ ಹಾಕಿದ್ದಾರೆ. ಎಲ್ಲ ಸಮುದಾಯದವ್ರು ಹಾಕ್ಯಾರ, ಅವ್ರೂ ಹಾಕ್ಯಾರ, ನಮ್ಮನ್ನು ಹಾಕಿದ್ದೀವಿ. ಆದ್ರೆ ಒಂದು ಬ್ಯಾನರ್ ಹಾಕೋದ್ರಿಂದ ಇಡೀ ಆ ಊರಿಗೆ ದೊಡ್ಡ ತ್ರಾಸ ಆಗ್ಬಿಟ್ಟಿತ್ತು. ಯಾಕಂದ್ರೆ ನಮ್ಮವರು ಅಲ್ಲಿ ಉಸಿರೆತ್ತಕ್ಕೂ ಉಸಿರಾಡ್ಸಕ್ಕೂ ಅವ್ರು ಬಿಡ್ತಾ ಇಲ್ಲ ಅನ್ಯ ಜಾತಿಯವರು. ಒಂದು ಬ್ಯಾನರ್ ಹಾಕಿದ್ದು ಅವರು ಸಹಿಸಕ್ಕಾಗ್ಲಿಲ್ಲ. ಮರುಸ ದೇವರು ಗಂಗಾ ಸ್ನಾನಕ್ಕೆ ಹೋಗಿ ವಾಪಸ್ ಬರೋಪಟ್ಟಿಗೆ ಆ ಬ್ಯಾನರ್ ಕಿತ್ತಿದ್ರು. ಆ ಬ್ಯಾನರ್ ಕಿತ್ತಿದ ತಕ್ಷಣ ಆ ಊರು ಮುಖಂಡರಂತ ಮಲ್ಲಿಕಾರ್ಜುನ ಗೌಡಗೂ ನಮ್ಮ ಹಿರಿಯರು ಎಲ್ಲರೂ ಹೋಗಿ ಭೇಟಿಯಾದರು. ಸರ್, ನಿಮ್ಮವ್ರು ಏನಪ್ಪ ಅಂದ್ರೆ ಹಿಂಗ ನಮ್ಮ ಬ್ಯಾನರ್ಗಳು ಹರಿದು ಬಿಟ್ಟಿದ್ದಾರ, ಅವರೆಲ್ಲ ಸ್ವಲ್ಪ ತಿಳಿಸಿ ತಿಳಿಸಿ ನೀವೆಲ್ಲ ಸ್ವಲ್ಪ ಈ ಮಾತು ಹೇಳ್ಬೇಕು ಅಂತ ಅಂದಾಗ, ಏನಪ್ಪ ಸಣ್ಣ ಪುಟ್ಟ ಹಾಕ್ತಿರ್ತಾರೆ ಅಂತ ಈ ಥರ ಮಾಡ್ಕೋಬೇಡ್ರಿ, ಜಾತಿ ಮುಗಿಲಿ ಆಮೇಲೆ ಬೇಕಾದ್ರೆ ಕುಂತು ಮಾತಾಡೋಣ ಅಂತ ಹೇಳಿದ್ರು ಅವರು. ತಕ್ಷಣ ನಮ್ಮವರು ಸಹಜವಾಗಿ ತಂಬಾಕಿ ಮಂದಿ ಬೇಡ ಅಂತೇಳಿ ಮನೆಗೆ ವಾಪಸ್ ಬಂದರು. ಬಂದವ್ರು ನೈಟ್ ಮಕ್ಕೊಂಡ್ರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಏಕಾಏಕಿಯಾಗಿ ಒಂದು ನಲ್ವತ್ತು ಮೂವತ್ತೈದರಿಂದ ನಲ್ವತ್ತು ಜನ ಅವರೆಲ್ಲ ನೈಟ್ನೇ ಒಂದು ಮಾತ್ರ ಇಂಜೆಕ್ಷನ್ ಬಿಟ್ಟಿದ್ದಾರೆ ಅವರು. ಅಂದರೆ ಯಾವ ರೀತಿ ನಾಳೆ ಅವ್ರ ಮೇಲೆ ನಾವು ದೌರ್ಜನ್ಯ ಮಾಡಬೇಕು, ಅವ್ರ ಮೇಲೆ ನಾವು ಅತ್ಯಾಚಾರ ಮಾಡಿ ದಬ್ಬಾಳಿಕೆ ಮಾಡ್ಬೇಕಂತ ಅವ್ರ ರಾತ್ರಿಲೇ ಮಾತಾಡ್ಕೊಂಡಿರ್ತಾರ. ಬೆಳಗ್ಗೆ ಹತ್ತೊಂಬತ್ತು ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಏಕಾಏಕಿ ಮನೆ ಮ್ಯಾಗ ನುಗ್ಗಿ ಬಿಡ್ತಾರೆ ಅವರು. ನುಗ್ಗಿ ನಮ್ಮ ಹೆಣ್ಣು ಮತ್ತು ಗಂಡನ ಮೇಲೆ ತವರಿ ತವರಿ ಹಂಗೆ ರಾಶಿ ಮಾಡ್ತಾರೆ. ಆ ರೀತಿ ಮನಸ್ಸು ಬಂದಂಗೆ ಹೊಡೆದು ಬಿಟ್ಟರು ಅವರು. ಗಾಯ ಆಗಿ ರಕ್ತ ಆದಂಗ ಪೊಲೀಸರು ಹೆಂಗ್ ಹೊಡಿತಾರ ಹಂಗ ದನಕ್ಕೆ ಬಡ್ದಂಗ ಬಡ್ದಾರ ಅವರು. ಗಂಡು ಗಂಡು ಬಿಟ್ಟಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಕೂಡ ಹಿರಿಯ ಮುಖಂಡರಾದಂಥವ್ರು, ಊರಿನಾಗ ದೊಡ್ಡವರಂತ ಯಾರವರು, ನಮ್ಮ ನಾಯಕರು ಯಾರವರು, ಅವರು ನಾವು ಒಂದೇ ಅಂತ ಯಾವಾಗಲೂ ಹೇಳ್ತಿರ್ತಾರ. ಇಷ್ಟೆಲ್ಲ ಆದ ತಕ್ಷಣ ಅವರನ್ನು ಕರೆಸಿ ಕರೆಸಿ ಕುಂದಿರ್ಸಿ ಆ ಕಡೆ ನಾಲ್ಕು ಮಂದಿ ಈ ಕಡೆ ಮಾತು ನಿಂತು ನಾಲ್ಕು ಮಂದಿ ಕರೆಸಿ ಬುದ್ಧಿ ಮಾತು ಹೇಳ್ಬೋದಾಗಿತ್ತು. ಅವರು ದೊಡ್ಡವರಿದ್ದರು. ಊರಿನ ಸಮಸ್ಯೆ ಅದಪ್ಪ, ನಾವು ಊರಾಗೆ ಬಗೆಹರಿಸಮು, ಮುಂದಕ್ಕೆ ಹೋಗೋದು ಬೇಡ ಅಂತ ಬಗೆಹರಿಸಬಹುದಾಗಿತ್ತು. ಆದ್ರೂ ಕೂಡ ನಮ್ಗೆ ಅಲ್ಲಿ ಯಾರು ಕೇಳಾರ್ದಾಗ ಅವ್ರು ತಕ್ಷಣ ಬಂದು ಆಸ್ಪತ್ರೆಗೆ ಬಂದ್ಬಿಟ್ಟಾರ. ವಡಿಗೇರ ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲಿಂದ ಗುಲ್ಬರ್ಗ ಯಾದಗಿರಿ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡಿದಾರೆ ಅವರಿಗೆ. ರೆಫರ್ ಮಾಡಿ ಇಲ್ಲೇ ಅಡ್ಮಿಟ್ ಆದ್ಮೇಲೆ ಅಟ್ಲೀಸ್ಟ್ ಮಾನವ ದೃಷ್ಟಿಯಿಂದ ಆದ್ರೆ ಆ ಗೌಡ ಅಲ್ಲೇ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತದ, ಅದು ಎಮ್ ಎಲ್ ಸಿ ಆಗ್ತದ, ಇಮಿಡಿಯೇಟ್ ಎಫ್ ಆರ್ I ಆಗಿರ್ತದ, ನಿಮ್ಗೆಲ್ಲರಿಗೂ ಗೊತ್ತು. ಅವ್ರು ಏನ್ ಮಾಡ್ಲಿಕ್ಕಿರ್ತಾರ, ಎಫ್ ಆರ್ ಹೆಂಗ್ ಮಾಡ್ಸಿರಿ ಮಕ್ಕಳು ಅಂತೇಳಿ ಮತ್ತೆ ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡಕತ್ತಾರ, ದೌರ್ಜನ್ಯ ಮಾಡ್ಲಿಕ್ಕಿರ್ತಾರ.
ಇಲ್ಲಿಂದ ದವಾಖಾನಿಂದ ಡಿಸ್ಚಾರ್ಜ್ ಆಗಿ ಹೋಗ್ಯಾರ ನಮ್ಮ ಜನ. ನೀವು ಹೋರಪ್ಪ, ಪೊಲೀಸ್ ಇಲಾಖೆದವರು ನಮ್ಮ ಮ್ಯಾಗ, ಪೊಲೀಸ್ ಇಲಾಖೆ ಮ್ಯಾಗ ನಮ್ದೆಲ್ಲ ವಿಶ್ವಾಸ ಅದ, ಅವ್ರ ಮ್ಯಾಗ ಭಾಳ ಗೌರವ ಅದ ನಮ್ಮದು. ಅವರೆಲ್ಲ ಆಲ್ರೆಡಿ ಅವರೆಲ್ಲರಿಗೆ ಮಾತುಕತೆ ಮುಖಾಂತರ, ಮಾತಿನ ಮುಖಾಂತರ ಎಲ್ಲರೂ ಅವ್ರಿಗೆ ಶಾಂತಿ ಮಾಡಿದಾರಂತ ನಾವು ಎಲ್ಲ ನಮ್ಮ ಜನಾಂಗದವರಿಗೆ ನಾವು ಮತ್ತೆ ಬೀರ್ನಕಲ್ ಕಳಿಸಿದಾಗ ಅಲ್ಲಿ ಒಂದು ನಾಲ್ಕು ಇಬ್ಬರು ಹುಡುಗರು ನೀರು ತರ್ಲಕ್ಕ ಬೇರೆ ಕಡೆ ಹೋದ್ರು. ಅಲ್ಲಿ ಅದೇ ಊರಾಗ ಕರೆಂಟ್ ಇಲ್ಲೆಲ್ಲ, ಬೇರೆ ಕಡೆ ಎಲ್ಲ ಅಡವ್ಯಾಗ ಬೋರಿಂಗ್ ಆದಂತ ನೀರು ತರ್ಲಕ್ಕ ಹೋಗ್ಯಾರ. ನನ್ನ ಮಗನೇ, ನನ್ನ ಗಾಡಿಗೆ ನೀ ಬಿದ್ದಿದೆ ಅಂತೇಳಿ ಅವ್ರು ನಿಲ್ಲಿಸ್ಕೇಸಿ ಇಬ್ಬರಿಗೆ ಹೊಡೆದಾರ. ಮಾದಿಗ ಸುಳ ಮಕ್ಕಳೇ, ನಿಮ್ಮದು ಭಾಳ ಆಯ್ತು, ಕೇಸ್ ಮ್ಯಾಗ ಬಹಳಷ್ಟು ಧೈರ್ಯ ಬಂತೆ ನಿನ್ನ ಮ್ಯಾಗ, ನಮ್ಮ ಮ್ಯಾಗ ನಮ್ಮ ಮ್ಯಾಗ ನೀವು ಕೇಸ್ ಮಾಡಿಸೋ ಧೈರ್ಯ ಬಂತೆ ನಿಮ್ಗ ಅಂತೇಳಿ ಅವಶ್ಯ ಶಬ್ದಗಳಿಂದ ಬೈದು ಅವ್ರ ಮೇಲೆ ಅಲ್ಲೇ ಸಲ್ಲೆದ ಮಾಡಿ ಅವರಿಗೆಲ್ಲ ಹೊಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ಮತ್ತೆ ನಾವು ಡಿಪಾರ್ಟ್ ಮತ್ತೆ ಪೊಲೀಸ್ ಇಲಾಖೆಗೆ ಮತ್ತೆ ಮಾಹಿತಿ ಕೊಟ್ಟಿದ್ದೀವಿ, ಅವರಿಗೆ ಅಲ್ಲಿ ಕಳಿಸಿದ್ದೀವಿ, ನೋಡಿ ಸರ್ ಮತ್ತೆ ಅವ್ರ ನಮಗೆ ಅತ್ಯಾಚಾರ ಮಾಡಕತ್ತಿದ್ದಾರೆ. ಡಿಪಾರ್ಟ್ಮೆಂಟ್ ಕೂಡ, ಪೊಲೀಸ್ ಇಲಾಖೆ ಕೂಡ ರಾಜಕೀಯದಾಗಿರ್ಬೋದು, ಯಾವುದೋ ರೀತಿಯ ಒತ್ತಡಕ್ಕೆ ಅವರು ಕೂಡ ಏನಪ್ಪ ಅಂದ್ರೆ ಮೀನಮೇಷ ಎಣಿಸ್ಲಿಕ್ಕೆ. ಇವತ್ತು ಮೂವತ್ತೆರಡು ಮಂದಿ ಹೊಡಿಸಿದ್ರು, ಅವ್ರ ಮೇಲೆ ನಾವು ಕೇಸ್ ಮಾಡಿದ್ದೀವಿ. ಆದ್ರೂ ಕೌಂಟರ್ ಮಾಡಿ ಮೂವತ್ತೆರಡು ಮಂದಿ ಅವರು ಕೇಸ್ ಮಾಡಿದ್ದಾರೆ. ಇದೊಂದು ನ್ಯಾಯ ನಾವು ನೋಡ್ರಿ. ಆ ಒಡಿಸಂದರು ಕೂಡ ಮೂವತ್ತೆರಡು ಮಂದಿ, ಹೊಡೆದವರು ಕೂಡ ಮೂವತ್ತೆರಡು ಮಂದಿ ಮ್ಯಾಗ ಕೇಸ್ ಮಾಡ್ತಾರಂದ್ರೆ ಇದು ನ್ಯಾಯ. ನಾವು ಪೊಲೀಸ್ ಇಲಾಖೆ ಏನ್ ಮಾಡ್ಲಕತ್ತದ ಈಗ? ನಮ್ಮ ಅವ್ರ ಮ್ಯಾಗ ಗೌರವ ಅದ, ಆದ್ರೂ ಕೂಡ ಅವ್ರದ್ದು ಯಾಕೆ ಕೌಂಟರ್ ಕೇಸ್ ತಗೊಂಡ್ರಿ ಸರ್? ಪಂಚನಾಮದಲ್ಲಿ ತೋರ್ಸ್ರಿ ನೀವು, ಅಲ್ಲಿ ಊರಾಗ ಮಾಡಿ ಹೇಳಿಕೆ ತೋರಲ್ಲಿ ಏನ್ ನಡೆದ ಗೊತ್ತಾಗ್ತದೆ ನಿಮ್ಗ.
ನಮ್ಮ ಕೆ ಒನ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.